ಎಲ್ಲರಿಗೂ ನಮಸ್ಕಾರಗಳು. ಆನೆ ಪ್ರಬಂಧ, ಆನೆ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆನೆ ಕಾಡಿನಲ್ಲಿ ವಾಸಿಸುವಂಥ ಅತಿ ದೊಡ್ಡ ಪ್ರಾಣಿ ಆನೆ. ಆನೆಯನ್ನು ನಾವು ದೇವರೆಂದು ಕೂಡ ಪೂಜಿಸುತ್ತೇವೆ. ಪುರಾಣ ಕಾಲದಲ್ಲಿ ಆನೆಯ ಒಂದು ಮುಖವನ್ನು ಗಣಪತಿಗೆ ಹಚ್ಚಲಾಗಿದೆ. ಈ ರೀತಿಯಾಗಿ ಆನೆ ನಮಗೆ ದೇವರ ರೂಪದಲ್ಲೂ ಸಹ ನಮಗೆ ಕಾಣುತ್ತಾನೆ ಅಂತ ಹೇಳುತ್ತಾ ಈ ಚಿಕ್ಕ ಪ್ರಬಂಧ ಪ್ರಾರಂಭಿಸುತ್ತೇನೆ. ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆನೆಗಳು ಭೂಮಿಯಲ್ಲಿ ವಾಸಿಸುವ ಅತಿ ದೊಡ್ಡ ಪ್ರಾಣಿಗಳು. ಆನೆಗಳು ಭೂಮಿಯಲ್ಲಿ ವಾಸಿಸುವ ಅತಿ ದೊಡ್ಡ ಪ್ರಾಣಿಗಳು. ಆನೆಗಳು ದೊಡ್ಡ ಸೊಂಡಿಲು, ಬಾಗಿದ ದಂತಗಳು, ದೊಡ್ಡ ಕಿವಿಗಳು ಮತ್ತು ಅಗಲವಾದ ಕಾಲುಗಳನ್ನು ಹೊಂದಿರುತ್ತವೆ. ಆನೆಗಳು ದೊಡ್ಡ ಸೊಂಡಿಲು, ಬಾಗಿದ ದಂತಗಳು, ದೊಡ್ಡ ಕಿವಿಗಳು ಮತ್ತು ಅಗಲವಾದ ಕಾಲುಗಳನ್ನು ಹೊಂದಿರುತ್ತವೆ. ಆನೆಗಳು 11 ಅಡಿ ಎತ್ತರ ಮತ್ತು 6,000 ಕಿಲೋಗ್ರಾಮ್ಗಳಷ್ಟು ಇರುತ್ತವೆ. ಅಂದರೆ ಅದರ ತೂಕ 6,000 ಕಿಲೋಗ್ರಾಮ್ಗಳಿಗಿಂತ ಹೆಚ್ಚು ಇರ್ಬೋದು ಮತ್ತು 11 ಅಡಿ ಎತ್ತರ ಆನೆಗಳು ಇರುತ್ತವೆ. ಆಫ್ರಿಕಾದ ಆನೆಗಳು ಏಷ್ಯಾದ ಆನೆಗಳಿಗಿಂತ ಗಣನೀಯವಾಗಿ ದೊಡ್ಡದಾಗಿದ್ದು ಹೆಚ್ಚಿನ ಕಿವಿಗಳು ಮತ್ತು ದಂತಗಳನ್ನು ಹೊಂದಿರುತ್ತವೆ. ಆನೆಗಳು ಸರಾಸರಿ ಜೀವಿತಾವಧಿ ಸುಮಾರು 65 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು. ಆನೆಗಳ ಸರಾಸರಿ ಅಂದರೆ ಆನೆಗಳು ಎಷ್ಟು ವರ್ಷ ಬದುಕುತ್ತವೆ ಅಂದರೆ 65 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಆನೆಗಳು ಬದುಕುತ್ತವೆ ಎಂದು ಹೇಳಬಹುದು. ಆನೆಗಳು ಸಂಪೂರ್ಣವಾಗಿ ಸಸ್ಯಾಹಾರಿಗಳು. ಆನೆಗಳ ಆಹಾರದಲ್ಲಿ ಅರ್ಧ ಭಾಗದಷ್ಟು ಹುಲ್ಲು, ಉಳಿದಂತೆ ಎಲೆಗಳು. ಆನೆಗಳು ಸಂಪೂರ್ಣವಾಗಿ ಸಸ್ಯಾಹಾರಿಗಳು. ಆನೆಗಳು ಆಹಾರದಲ್ಲಿ ಅರ್ಧ ಭಾಗದಷ್ಟು ಹುಲ್ಲು ತಿನ್ನುತ್ತವೆ ಮತ್ತು ಉಳಿದಂಥ ಎಲೆಗಳು, ಹಣ್ಣುಗಳು ತಿನ್ನುತ್ತವೆ. ಆನೆಗಳನ್ನು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಗಜ, ಕರಿ, ಹಸ್ತಿ, ಗುಂಜರ, ನಾಮಜ, ನಾಗು, ತಂತಿ ಇತ್ಯಾದಿ. ಇವು ಆನೆಗಳ ಹಲವಾರು ಹೆಸರುಗಳಿಂದ ಆನೆಗಳನ್ನು ನಾವು ಕರೆಯುತ್ತೇವೆ. ಆನೆಗಳು ದೊಡ್ಡ ಸೊಂಡಿಲು, ಬಾಗಿದ ದಂತಗಳು, ದೊಡ್ಡ ಕಿವಿಗಳು ಮತ್ತು ಅಗಲವಾದ ಕಾಲುಗಳನ್ನು ಹೊಂದಿರುತ್ತವೆ. ಇದರರ್ಥ ಆನೆಯ ಸೊಂಡಿಲ ದೊಡ್ಡದು. ಆನೆ ತನ್ನ ಆಹಾರವನ್ನು ತಿನ್ನಲು ಸೊಂಡಿಲವನ್ನು ಉಪಯೋಗಿಸುತ್ತವೆ. ಬಾಗಿದ ದಂತಗಳು, ಆನೆಗಳ ದಂತಗಳು ತುಂಬ ಚೂಪಾಗಿರುತ್ತವೆ. ಆನೆಗಳ ದಂತಗಳಿಗೆ ತುಂಬ ಬೆಲೆ ಇದೆ ಅಂತ ಹೇಳ್ಬೋದು. ಇನ್ನು ಅದರ ಕಿವಿಗಳು ದೊಡ್ಡ ದೊಡ್ಡದಾದಂಥ ಕಿವಿಗಳಿರುತ್ತವೆ. ಅದರ ಕಾಲುಗಳು ಅಗಲವಾದಂಥ ದೊಡ್ಡ ದೊಡ್ಡ ಕಾಲುಗಳು ಹೊಂದಿರುತ್ತವೆ. ಆನೆ ಬಹಳ ಬುದ್ಧಿವಂತ ಮತ್ತು ವಿಧೇಯ ಜೀವಿ ಮತ್ತು ಕರುಣಾಮಯಿ ಪ್ರಾಣಿ. ಆನೆ ಬಹಳ ಬುದ್ಧಿವಂತ ಮತ್ತು ವಿಧೇಯ ಜೀವಿ ಹಾಗೂ ಕರುಣಾಮಯಿ ಪ್ರಾಣಿ. ಆನೆ ತುಂಬ ಶಾಂತ ಪ್ರಾಣಿಯಾಗಿದೆ. ಆನೆ ಕಾಡಿನಲ್ಲಿ ವಾಸಿಸುತ್ತದೆ. ಆನೆಗೆ ತುಂಬ ಇಷ್ಟವಾದ ಆಹಾರವೆಂದರೆ ಕಬ್ಬು. ಆನೆ ಕಬ್ಬನ್ನು ತುಂಬ ಇಷ್ಟಪಟ್ಟು ತಿನ್ನುವಂಥ ಆಹಾರ. ಆನೆಯ ಮೆದುಳು ಮಾನವನ ಮೆದುಳಿಗಿಂತ 4 ಪಟ್ಟು ಹೆಚ್ಚಿರುತ್ತದೆ.
ಧಾರ್ಮಿಕ ಆಚರಣೆಗಳಲ್ಲಿ ಆನೆಗೆ ಪ್ರಮುಖ ಸ್ಥಾನವಿದೆ ಹಾಗೂ ಆನೆಯನ್ನು ದೇವರೆಂದು ಪೂಜಿಸಲಾಗುತ್ತದೆ. ಇದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಅಂದರೆ ದಸರಾ. ದಸರಾದಲ್ಲಿ ಜಂಬೂ ಸವಾರಿ ನಾವು ನೋಡಿರ್ಬೋದು. ಅದರಲ್ಲಿ ಆನೆ ತುಂಬ ಒಂದು ಅಮೂಲ್ಯವಾದದ್ದು. ಆನೆ ಇಲ್ಲದೆ ಯಾವುದೇ ಸವಾರಿ ಕೂಡ ನಡೆಯುವುದಿಲ್ಲ. ದಸರಾ ಹಬ್ಬ, ಮೈಸೂರು ದಸರಾ ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಇನ್ನು ಕಾಡು ನಾಶವಾಗುವುದರಿಂದ ಆನೆಗಳ ಸಂಖ್ಯೆ ಕಡಿಮೆಯಾಗಿದೆ. ಆದ್ದರಿಂದ ಆನೆಗಳನ್ನು ಕಾಪಾಡುವುದು ನಮ್ಮ ಕರ್ತವ್ಯವಾಗಿದೆ ಅಂತ ಹೇಳುತ್ತೇನೆ. ನಾವು ಕಾಡು ಪರಿಸರ ನಾಶ ಮಾಡೋದ್ರಿಂದ ಆನೆಗಳು ಎಲ್ಲಿ ಬದುಕುತ್ತವೆ? ಆನೆಗಳು ಕಾಡಿನಲ್ಲಿ ವಾಸಿಸುತ್ತವೆ. ಆದ್ದರಿಂದ ನಾವು ಹೆಚ್ಚು ಕಾಡನ್ನು ಬೆಳೆಸುವುದರಿಂದ, ಪರಿಸರವನ್ನು ಸಂರಕ್ಷಣೆ ಮಾಡುವುದರಿಂದ ಆನೆಗಳನ್ನು ಕೂಡ ನಾವು ಸಂರಕ್ಷಣೆ ಮಾಡಬಹುದು ಅಂತ ಹೇಳುತ್ತಾ ಈ ಚಿಕ್ಕ ಪ್ರಬಂಧ ಮುಗಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.